Sports Kannada ವೀಕ್ಷಕರಿಗೆ ಸ್ವಾಗತ. ನಾನು ರೇಷ್ಮಾ ಶೆಟ್ಟಿ ಎಣ್ಣೆಹೊಳೆ. ಬೈಂದೂರು sports ಕ್ಲಬ್ ರಿಜಿಸ್ಟರ್ಡ್ ಬೈಂದೂರು ಆಶ್ರಯದಲ್ಲಿ ರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಹಬ್ಬ ಬೈಂದೂರು ಟ್ರೋಫಿ 2025 ಆಯೋಜಿಸಲಾಗಿದೆ. ಡಿಸೆಂಬರ್ 5, 6 ಮತ್ತು 7ರಂದು ಬೈಂದೂರಿನ ಗಾಂಧಿ ಮೈದಾನದಲ್ಲಿ ಲೀಗ್ ಕಮ್ ನಾಕೌಟ್ ಮಾದರಿಯಲ್ಲಿ ನಡೆಯಲಿರುವ ಈ ಕ್ರಿಕೆಟ್ ಪಂದ್ಯಾಟದಲ್ಲಿ ಕರ್ನಾಟಕ ರಾಜ್ಯದ ಒಟ್ಟು 16 ಪ್ರತಿಷ್ಠಿತ ತಂಡಗಳು ಭಾಗವಹಿಸಲಿವೆ. ಬೈಂದೂರು ಟ್ರೋಫಿ 2025 ಚಾಂಪಿಯನ್ಸ್ ತಂಡ 3 ಲಕ್ಷ ನಗದು ಬಹುಮಾನ ಹಾಗೂ ದ್ವಿತೀಯ ಸ್ಥಾನಿ 1.5 ಲಕ್ಷ ನಗದು ಬಹುಮಾನ ಸಹಿತ ಆಕರ್ಷಕ ಪಾರಿತೋಷಕಗಳನ್ನು ಪಡೆಯಲಿದ್ದಾರೆ ಎಂದು ಬೈಂದೂರು sports ಕ್ಲಬ್ನ ಅಧ್ಯಕ್ಷರಾದ ಕಿರಣ್ ಬೈಂದೂರು sports kannada ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪಂದ್ಯಾಟದ ನೇರ ಪ್ರಸಾರ ಕರ್ನಾಟಕದ ಜನಪ್ರಿಯ ಕ್ರೀಡಾ ವಾಹಿನಿ sports Kannada ಯೂಟ್ಯೂಬ್ live ಚಾನೆಲ್ನಲ್ಲಿ ಬಿತ್ತರಗೊಳ್ಳಲಿದೆ. ಭಾಗವಹಿಸುವ ತಂಡಗಳು ಇವರನ್ನು ಸಂಪರ್ಕಿಸಬಹುದು. ಕಿರಣ್ ಬೈಂದೂರು 7829915202, ರಾಜೇಶ್ ಆಚಾರ್ಯ ಬೈಂದೂರು 9916440337, ಕೆಆರ್ಕೆ ಆಚಾರ್ಯ 9148167683. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ sports kannada.